Yash fans ಸಾವಿನಿಂದ ಶೋಕ ಸಾಗರದಲ್ಲಿರುವ ಸೂರಣಗಿ ಗ್ರಾಮ. ಯಶ್ ಫ್ಯಾನ್ಸ್ ಆದಂತಹ ಮೂವರು ಯುವಕರು ಹನುಮಂತು, ನವೀನ್ ಹಾಗೂ ಮುರಳಿ ಅವರ ಸಾವಿನಿಂದ ಶೋಕ ಸಾಗರದಲ್ಲಿರುವ ಸೂರಣಗಿ ಗ್ರಾಮ. ಮಕ್ಕಳನ್ನ ಕಳೆದುಕೊಂಡು ಕಣ್ಣೀರಿಡ್ತಾ ಇರುವ ಕುಟುಂಬಗಳು. ಗದಗದ ಸೂರಣಗಿ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಯಶ್ ಕಟೌಟ್ ನಿಲ್ಲಿಸುವ ವೇಳೆ ವಿದ್ಯುತ್ ಸ್ಪರ್ಶಿಸಿ ಮೂವರು ಯುವಕರು ಮೃತಪಟ್ಟಿದ್ದಾರೆ. ನವೀನ್ ನೀಲಪ್ಪ, ಹನುಮಂತ ಹರಿಜನ, ಮುರಳಿ ನಡುವಿನ ಮನಿ ಮೃತಪಟ್ಟಂತಹ ಯುವಕರು. ಬಾಳಿ ಬದುಕಬೇಕಾದಂತಹ ಯುವಕರು ದುರಂತ ಅಂತ್ಯ ಕಂಡಿದ್ದಾರೆ. ಇಪ್ಪತ್ತೈದು ಅಡಿ ಎತ್ತರದ ಯಶ್ ಕಟೌಟ್ಗೆ ವಿದ್ಯುತ್ ತಂತಿ ಸ್ಪರ್ಧಿಸಿ, ಅಂದ್ರೆ ಕರೆಂಟ್ ಶಾಕ್ನಿಂದಾಗಿ ಆ ಯುವಕರು ಮೃತಪಟ್ಟಂಥದ್ದು. ಬೆಳಿಗ್ಗೆಯಿಂದಲೂ ಕೂಡ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಶಾಸಕರಾದಂತಹ ಚಂದ್ರು ಲಮಾಣಿ ಅವರು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೂಡ ನೀಡಿದ್ದಾರೆ. ಮತ್ತೊಂದು ಕಡೆ ಹುಬ್ಬಳ್ಳಿಯ ಏರ್ಪೋರ್ಟ್ಗೆ ಬಂದಂತಹ ನಟ ಯಶ್ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗ್ರಾಮಕ್ಕೆ ಬರ್ತಾರೆ, ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳ್ತಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಪವನ್. ಇದೀಗ ಪವನ್, ನಾವು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಆ ಶಾಸಕ ಚಂದ್ರು ಲಮಾಣಿ ಅವರು ಕೂಡ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಟ ಯಶ್ ಅವರು ಕೂಡ ಬರ್ತಾ ಇದ್ದಾರೆ. ಕುಟುಂಬಸ್ಥರ ಆಕ್ರಂದನ ನಿಜಕ್ಕೂ ಕೂಡ ನೋಡೋದಕ್ಕಾಗಲ್ಲ. ಮತ್ತೊಂದ್ ಕಡೆ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ, ಯಶ್ ಬಂದಂತಹ ಸಂದರ್ಭದಲ್ಲಿ ಅವರ ಮನವಿ ಏನಾಗಿರುತ್ತಂತೆ?
ಮೂರು ಜನ ಯುವಕರು ಏನಿದ್ದಾರೆ ಅವರು ಈಗ ಯಶ್ ಅಭಿಮಾನಿಗಳಾಗಿದ್ರು, ಪ್ರತಿ ವರ್ಷ ಬರ್ತಡೇ ಮಾಡ್ತಾ ಇದ್ರು.
ಹ್ಮ್
ಆದ್ರೆ ದಿನಗೂಲಿ ಮಾಡ್ಕೊಂಡು ಬದುಕ್ತಾ ಇದ್ದಂತ ಕುಟುಂಬಗಳು ಮೂರು ಕುಟುಂಬಗಳು ಈಗ ಅವರು ಮೃತಪಟ್ಟಿರೋ ಕಾರಣದಿಂದಾಗಿ ಅವ್ರ ಕುಟುಂಬಗಳು ಕಂಗಾಲಾಗಿದೆ. ಆರ್ಥಿಕವಾಗಿ ಆ ಬಲ ಇಲ್ಲ ಕುಟುಂಬಗಳಿಗೆ. ಒಂದು ಚಿಕ್ಕ ಮನೆಗಳು, ದಿನಗೂಲಿ ಕೆಲಸ, ರೋಡ್ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಂತ ಹುಡುಗರು ತೀರ್ಕೊಂಡಿರೋ ಕಾರಣದಿಂದಾಗಿ ಎಲ್ಲಾ ಜನರಿಗೂ ಕೂಡ ಒಂದು ಅನುಕಂಪ ಇದೆ. ಇವರಿಗೆ ಮಾನವೀಯತೆ ದೃಷ್ಟಿಯಿಂದ ಏನಾದ್ರೂ ಒಂದು ಸಹಾಯವನ್ನ ಮಾಡಬೇಕು. ಈಗ ಸರ್ಕಾರ ಎರಡು ಲಕ್ಷ ಅಂತ ಹೇಳಿದೆ, ಅದನ್ನ ಹತ್ತು ಲಕ್ಷ ಮಾಡ್ಬೇಕು ಅಂತ ಹೇಳಿ ಶಾಸಕ ಚಂದ್ರು ಲಮಾಣಿ ಅವರು ಸರ್ಕಾರದ ವತಿಯಿಂದ ಸಹಾಯ ಮಾಡಿಸ್ಲಿಕ್ಕೆ ಓಡಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಯಶ್ ತಮಗೇನಾದ್ರು, ಯಾಕಂದ್ರೆ ಆರ್ಥಿಕವಾಗಿ ಆ ಸಾಮಾನ್ಯವಾಗಿ ನಟರು ಸದೃಢ ಸದೃಢ ಇರೋ ಕಾರಣದಿಂದಾಗಿ, ಯಶ್ ಸದೃಢ ಇರೋ ಕಾರಣದಿಂದಾಗಿ ತಮ್ಮ ಪರ್ಸನಲಿ ಏನಾದ್ರು ಹೆಲ್ಪ್ ಮಾಡ್ತಾರಾ ಈ ಮೂರು ಕುಟುಂಬಗಳಿಗೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಮನವಿ ಮಾಡಬೇಕು ಅಂತ ಗ್ರಾಮಸ್ಥರು ನಿರ್ಧಾರ ಮಾಡಿದ್ದಾರೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಹೊರಟುವಂತ ಸಂದರ್ಭದಲ್ಲಿ ಗ್ರಾಮದ ಮುಖಂಡರೆಲ್ಲರೂ ಸೇರಿ ಒಗ್ಗರಲಿಂದ ಯಶ್ ಅವರಿಗೆ ಒಂದು ಮನವಿಯನ್ನ ಮಾಡಬೇಕು ಮೂರು ಕುಟುಂಬಗಳಿಗೆ. ಯಾಕಂದ್ರೆ ಇನ್ನೇನು ದುಡಿಬೇಕು, ಅವ್ರ ಕುಟುಂಬಗಳಿಗೆ ಆಧಾರ ಆಗಿದ್ರು, ರೋಡ್ ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡಿಕೊಂಡು ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ತಮ್ಮ ಕುಟುಂಬಗಳು ಕುಟುಂಬಗಳಿಗಾಗಿನೇ ದುಡಿತಾ ಇದ್ದಂತ ಯುವಕರು ತೀರ್ಕೊಂಡಿರೋ ಕಾರಣದಿಂದಾಗಿ ಅವ್ರ ಕುಟುಂಬಗಳಿಗೆ, ಯಾಕಂದ್ರೆ ಮನೇಲಿ ಹೆಣ್ಮಕ್ಳಿದ್ದಾರೆ, ವಯಸ್ಸಾದಂತವ್ರು ಇದ್ದಾರೆ, ಅವ್ರನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಒಂದಿಷ್ಟು ಆರ್ಥಿಕ ಸಹಾಯನ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿನ ಜನಕ್ಕೆ ಒಂದು ರೀತಿ ಅನುಕಂಪ ಇದೆ. ಅವರು ಮನವಿಯನ್ನು ಕೂಡ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಯಶ್ ಆಗಮಿಸುವಂತ ಸಾಧ್ಯತೆಗಳಿರೋದ್ರಿಂದ ಎಲ್ಲಾ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನವರು, ಅಭಿಮಾನಿಗಳು ಸಾಕಷ್ಟು ಜನ ಇಲ್ಲಿ ನಿಂತ್ಕೊಂಡಿದ್ದಾರೆ, ಕಾಯ್ತಾ ಇದ್ದಾರೆ. ಒಕ್ಕಲಿನವಾಗಿ ಒಕ್ಕಲಿನ ಒತ್ತಾಯವನ್ನು ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಇನ್ನೊಂದು ಕಡೆ ಭಾವಪೂರ್ಣ ಶ್ರದ್ಧಾಂಜಲಿ, ಎಲ್ಲಾ ಕಡೆ ಊರುಗಳಲ್ಲಿ ಶ್ರದ್ಧಾಂಜಲಿ ಪೋಸ್ಟರ್ಗಳನ್ನ ಹಾಕಿ ಈ ರೀತಿ ದುರಂತ ನಡಿಬಾರ್ದಿತ್ತು, ಸುರುಣಿಗಿಯಲ್ಲಿ ಈ ರೀತಿ ದುರಂತ ನಡೆದಿರೋದು ಮೊದಲನೇ ಬಾರಿಗೆ ಈ ರೀತಿ ದುರಂತ ನಡೆದಿದೆ ಅಂತ ಹೇಳಿ ಸಾಕಷ್ಟು ಜನ ಶೋಕ ಶೋಕ ಸಾಗರದಲ್ಲೇ ಮುಳುಗಿದ್ದಾರೆ. ವೀಣಾ.
ಎಸ್, ಖಂಡಿತವಾಗ್ಲೂ ಪವನ್, ಅಚಾತುರ್ಯದಿಂದ ಆದಂತಹ ಘಟನೆ ಆ ಕುಟುಂಬ ಕುಟುಂಬದ ಸದಸ್ಯರು ಅದನ್ನ ಯಾವ ರೀತಿ ಅರಗಿಸ್ಕೊಳ್ತಾರೆ ಅನ್ನುವಂಥದ್ದೇ ದೊಡ್ಡ ವಿಷಯ. ಜೊತೆಗೀಗ ಆ ಭದ್ರತೆಯನ್ನ ಮಾಡಲಾಗಿದೆ ಗ್ರಾಮದಲ್ಲಿ, ನಿಜ ಬ್ಯಾರಿಕೇಡ್ಗಳನ್ನ ಕೂಡ ಅಳವಡಿಸಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ಯಶ್ ಅವರ ಜೊತೆ ಮಾತನಾಡೋದಕ್ಕೆ ಕೇವಲ ಕುಟುಂಬಸ್ಥರಿಗೆ ಮಾತ್ರ ಅಲ್ಲಿ ಅವಕಾಶ ಇದೆಯಾ ಅಥವಾ ಗ್ರಾಮದ ಮುಖಂಡರಿಗೂ ಕೂಡ ಮಾತನಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರಾ ಆ ಪೊಲೀಸರು?
ವೀಣಾ, ಮೊದಲಿಗೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಾರೆ.
ಹ್ಮ್
ಕುಟುಂಬಸ್ಥರನ್ನ ಸಾಂತ್ವನ ಹೇಳಿ ಏನಾದ್ರು ವೈಯಕ್ತಿಕವಾಗಿ ಸಹಾಯ ಮಾಡ್ತಾರ ಅಥವಾ ಭರವಸೆ ಕೊಡ್ತಾರ ಅದನ್ನ ನೋಡ್ಬೇಕಾಗಿದೆ.
ಹ್ಮ್
ಅದಾದ ನಂತರ ಗ್ರಾಮದ ಮುಖಂಡರುಗಳು ಕೂಡ ಸಪರೇಟ್ ಆಗಿ ಅವ್ರನ್ನ ಭೇಟಿ ಭೇಟಿ ಮಾಡಬೇಕು, ಭೇಟಿ ಮಾಡಿ ಮನವಿ ಮಾಡಬೇಕು, ಇದ್ರ ಬಗ್ಗೆ ಗಮನ ಸೆಳಿಬೇಕು ಯಶ್ ಅವ್ರಿಗೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಕೂಡ ನಿರ್ಧಾರ ಮಾಡಿದ್ದಾರೆ. ಆದ್ರೆ ಗಮನ ಸೆಳೆಯೋ ಅಗತ್ಯನೇ ಇಲ್ಲ, ಅಷ್ಟು ಬಡ ಕುಟುಂಬಗಳಿದೆ. ಪಾಪ ಒಂದು ಚಿಕ್ಕ ಚಿಕ್ಕ ಮನೆಯಲ್ಲಿ ವಾಸವಾಗ್ತಾ ಇದ್ದಂತ ಹುಡುಗರು ಏನೋ ಅಭಿಮಾನದಲ್ಲಿ ಹೋಗಿ ಎಡವಟ್ಟಾಗಿ ಈಗ ಪ್ರಾಣ ಬಿಟ್ಟಿರೋ ಕಾರಣದಿಂದಾಗಿ ಗ್ರಾಮಸ್ಥರಿಗೆ ಒಂದ್ ರೀತಿ ಮರುಕ ಇದೆ.
ಹ್ಮ್
ಅವರು ಎಷ್ಟು ಬಂದಂತ ಸಂದರ್ಭದಲ್ಲಿ ಮನೆಯ ಪರಿಸ್ಥಿತಿಗಳನ್ನ, ಯಾಕಂದ್ರೆ ಅಂಗೈ ಉಣ್ಣಿಗೆ ಕಣ್ಣಿ ಕನ್ನಡಿ ಬೇಕಾ ಅನ್ನುವಂತ ಒಂದು ಗಾದೆ ಮಾತಿದೆ, ಆ ರೀತಿ ಬಡತನ ಇದೆ.
ಹ್ಮ್
ಅವ್ರನ್ನ ಎಲ್ಲಾ ಬಡತನ ಪರಿಸ್ಥಿತಿನ ಗಮನಿಸಿ ಸ್ವತಃ ಯಶ್ ಅವರು ಏನಾದ್ರು ಘೋಷಣೆ ಮಾಡಬಹುದಾ? ಪರಿಹಾರ, ನಗದು ಪರಿಹಾರ ನೀಡ್ತಾರಾ ಅಥವಾ ಏನಾದ್ರು ಕುಟುಂಬಕ್ಕೆ ಉದ್ಯೋಗಗಳು ಅಥವಾ ಆರ್ಥಿಕವಾಗಿ ಏನಾದ್ರು ಸಹಾಯ ಮಾಡುವಂತ ಭರವಸೆ ನೀಡ್ತಾರಾ?
ಹ್ಮ್
ಕಾದ್ ನೋಡ್ಬೇಕಾಗಿದೆ Veena.
Yes yes thank you Pavan. ಮುಂದಿನ ಹಂತದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ತಮ್ಮಿಂದ ಪಡಿತೀನಿ ನಾನು. ದಿನಗೂಲಿ ಮಾಡ್ತಾ ಇದ್ದಂಥ ಕುಟುಂಬದ ಯುವಕರು, ಮೂವರು ಯುವಕರು ದಾರುಣವಾಗಿ ಅಂತ್ಯ ಕಂಡಿದ್ದಾರೆ. ಒಂದ್ ಕಡೆ ಏನೇನು ಕೆಲವೇ ಹೊತ್ತಿನಲ್ಲಿ ನಟ ಯಶ್ ಅವರು ಕೂಡ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರನ್ನ ನಮ್ಮ ಪ್ರತಿನಿಧಿ ಪವನ್ ಅವರು ಮಾತನಾಡಿಸಿದ್ದಾರೆ. ಏನ್ ಹೇಳ್ತಾರೆ ಕೇಳಿ.
ನಟ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ಕಟೌಟನ್ನ ಕಟೌಟನ್ನ ನಿಲ್ಲಿಸಲಿಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡು ಒಂದು ಸ್ವಲ್ಪದರಲ್ಲೇ ಅನಾಹುತ ಆಗಿ ಮೂರು ಜನ ಯುವಕರು ಈಗ ಮೃತಪಟ್ಟಿದ್ದಾರೆ. ನಾನಿವತ್ತು ಸೂರಣಗಿ ಗ್ರಾಮದಲ್ಲಿದ್ದೀನಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಸೂರಣಗಿ ಗ್ರಾಮದಲ್ಲಿ ನವೀನ್ ಹರಿಜನ್ ಅನ್ನುವಂತಹ ಯುವಕ ಏನು ಮೃತಪಟ್ಟಿದ್ದಾರೆ ಅವರ ಮನೆ ಹತ್ರ ಇದ್ದೀನಿ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಯಶ್ ಅವರು ಬರಬಹುದು ಅನ್ನುವಂಥ ಚರ್ಚೆ ಆರಂಭ ಆಗಿರುವ ಹೊತ್ತಿನಲ್ಲೇ ಸಾಕಷ್ಟು ಜನ ನವೀನ್ ಅವರ ಮೃತ ನವೀನ್ ಅವರ ರಿಲೇಟಿವ್ಸ್ ಅವ್ರ ಮನೆಗೆ ಬರ್ತಾ ಇದ್ದಾರೆ. ಮತ್ತೆ ಸಾಕಷ್ಟು ಜನ ಮುಖಂಡರು, ಗದಗ ಜಿಲ್ಲೆಯ ರಾಜಕೀಯ ಮುಖಂಡರುಗಳು ಸಹಿತ ಬರ್ತಾ ಇದ್ದಾರೆ. ಊರಿನ ಊರಿಗೆ ಊರೇ ಇವತ್ತು ಏನಂದ್ರೆ ಸಂತಾಪದಲ್ಲಿ ಒಂದು ಒಂದು ರೀತಿ ನೋಡಿದ್ರೆ ಒಂದು ದುಃಖದಲ್ಲಿ ಮುಳುಗಿ ಹೋಗಿದೆ. ಯಾಕಂದ್ರೆ ಇನ್ನು ಬದುಕಿ ಬಾಳಬೇಕಾದಂಥ ಯುವಕರು, ದುಡಿಬೇಕಾದಂಥ ಯುವಕರು, ಒಂದು ಸಂಸಾರಕ್ಕೆ ಆಸರೆ ಆದಂಥ ಯುವಕರು ಇವತ್ತು ತೀರ್ಕೊಂಡಿರುವಂಥದ್ದು.
ನಾನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬಹಳಷ್ಟು ಜನ ಬೇರೆ ಬೇರೆ ಕಡೆಯಿಂದ ಮುಖಂಡರು ಬರ್ತಾ ಇದ್ದಾರೆ. ನವೀನ್ ಅವರ ತಂದೆ ಮತ್ತೆ ತಾಯಿಯವರು ಇರಬಹುದು, ಎಲ್ಲರೂ ಕೂಡ ಇರೋದನ್ನು ಗಮನಿಸಬಹುದು. ಇವತ್ತೇನಂತ ಹೇಳಿದ್ರೆ ಒಂದ್ ರೀತಿ ಅಭಿಮಾನವನ್ನು ಇಟ್ಕೊಂಡಿರ್ತಾರೆ ನಟರ ಮೇಲೆ, ಒಂದ್ ರೀತಿ ಹಬ್ಬದ ರೀತಿ ಅದನ್ನು ಮಾಡೋಕ್ ಹೋಗಿರ್ತಾರೆ. ಬೇರೆ ಬೇರೆ ಊರುಗಳಲ್ಲಿ, ಅಂದ್ರೆ ಒಂದೇ ಸೂರಣಿಗೆ ಅನ್ನುವಂಥ ಊರು ಅಷ್ಟೇ ಅಲ್ಲ, ಎಲ್ಲಾ ಊರುಗಳಲ್ಲೂ ಕೂಡ ಅಭಿಮಾನಿಗಳು ಇರ್ತಾರೆ. ಕಟೌಟ್ಗಳನ್ನ ನಿಲ್ಲಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನೋಡಿ ಈ ರೀತಿ ಯಾವುದೇ ಅಂದ್ರೆ ಸೇಫ್ಟಿ ಇಲ್ಲ, ರಾತ್ರಿ ಹೋಗಿ ಆ ಕಟೌಟ್ ನಿಲ್ಲಿಸ್ಲಿ ಹೋಗಿ ಎಡವಟ್ಟು ಮಾಡಿಕೊಂಡು ಈಗ ಅನಾಹುತ ಆಗಿರುವಂತದ್ದು. ಮಾತನಾಡಿಸ್ತೀನಿ ನಾನು, ಬಹಳಷ್ಟು ಜನ ಇದ್ದಾರೆ. ಅಮ್ಮ, ಇವತ್ತು ಮಗ ತೀರ್ಕೊಂಡಿರುವಂತ ನೋಡಿದಾಗ ಈಗ ಯಶ್ ಬರೋರು ಇದ್ದಾರೆ, ನಿಮ್ಮ ಮನೆಗೆ ಬರೋರು ಇದ್ದಾರೆ ಅಮ್ಮ. ಈಗ ಹೋದಂತ ಮಗ ಅಂತೂ ವಾಪಸ್ ಬರೋದಿಲ್ಲ, ಆದ್ರ ನಿಮ್ಮ ಕುಟುಂಬಕ್ಕೆ ಅವರು ಆಸರೆ ಆಗಿದ್ರು ಅಮ್ಮ. ಈಗ ಅವ್ರು ಬಂದಂತ ಸಂದರ್ಭದಲ್ಲಿ ಏನ್ ಹೇಳ್ತೀರಮ್ಮ? ಈಗ ಯಶ್ ಬಂದ್ರೆ ಏನ್ ಕೋರ್ಕೊಳ್ತೀರಿ ಈಗ?
ಬಾ ನಾ ಏನು ಹೇಳು, ನನ್ನ ಮಗ ಉಂಡು ಮರಗ್ ಮಕ್ಕಂದಿದ್ನೋ ಏನ ಕಟ್ಟಿ ಮ್ಯಾಗ ಮಕ್ಕಂದಿದ್ನೋ ಯಪ್ಪ.
ಹ್ಞೂ ರೀ.
ಹತ್ತು ಗಂಟೆ ಹೊರಗುಂಡು ಮನೆಗಿದ್ದ ಯಪ್ಪ.
ಹ್ಮ್
ನಾವು ಒಳಗೆ ಮನೆಗಿದ್ವಿ, ಅವ ಎದ್ದು ಯಾವಾಗ ಹೋಗ್ಯಾನ ಏನ ನಮಗೆ ಗೊತ್ತಿಲ್ಲ ಯಪ್ಪ.
ಹ್ಮ್ ಹ್ಮ್ ಅಮ್ಮ ಒಬ್ಬನೇ ಮಗನ?
ಹಾಂ ಯಪ್ಪ, ಏನಪ್ಪ ಹೋದನ್ರು ಯಪ್ಪ, ಸಣ್ಣ ಮಗನ ಯಪ್ಪ.
ಹ್ಞೂ ರೀ. ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ರೀ ಅಮ್ಮ ಈಗ?
ಇಪ್ಪತ್ತು ವರ್ಷದ ಹೋದನ್ರಿ ಯಪ್ಪ, ಇಪ್ಪತ್ತೊಂದು ವರ್ಷದ ಹೋದನ.
ಎಷ್ಟು ಗಂಟೆಗೆ ಹೋದ ಮನೆ ಬಿಟ್ಟು? ಊಟ ಮಾಡಿ ಯಾವಾಗ ಹೋಗಿದ್ದು?
ಊಟ ಮಾಡಿ ಹತ್ತು ಗಂಟೆಗೆ ಇಲ್ಲಿ ಮನೆಗಿದ್ನೋ ಯಪ್ಪ.
ಹ್ಮ್
ಮಕ್ಕಂದನ ಅಂತ ಮಾಡಿದ್ದೀವಿ ರೀ ನಾವು.
ಹ್ಮ್
ಅವ ಯಾವಾಗ ಎದ್ದು ಹೋಗ್ಯಾನ ನಮಗೆ ಗೊತ್ತಿಲ್ಲ ಯಪ್ಪ. ಹನ್ನೊಂದು ಗಂಟೆಗೆ ಎದ್ದು ಹೋಗ್ಯಾನ ಯಪ್ಪ.
ಹನ್ನೊಂದು ಗಂಟೆಗೆ ಎದ್ದು ಹೋಗ್ಯಾರ್ರಿ. ಹನ್ನೊಂದುವರೆಗೆ ಹಂಗೆ ಆಗೈತ್ರಿ. ನಾವು ಹನ್ನೆರಡುವರೆ ಹನ್ನೆರಡುವರೆಗೆ ದವಾಖಾನೆ ಕರ್ಕೊಂಡು ಹೋಗೇವ್ರಿ ಸರ. ಏನು ಇಲ್ರಿ, ದಿಕ್ಕಿಗೆ ಒಂದೊಂದು ಹೆಣ ಬಿದ್ದಾವ್ರಿ. ಯಾದಂತ ನೋಡ್ಬೇಕ್ರಿ ನಾವು. ಎಲ್ಲ ಕಣ್ಣಾರ ನೋಡಿ, ಕೈ ಎಲ್ಲ ನೋಡಿ, ಕೈ ಎಲ್ಲ ಕೆತ್ತಿ ಹುಡುಗರು ಆಕಾರ ಆಗಿದ್ರಿ. ಹುಡುಗ ಇಲ್ಲೇ ಇದ ಆಗ್ಯಾನ್ರಿ. ಸರ್ ಹೋಗಿ ಇಂಜೆಕ್ಷನ್ ಮಾಡ್ರಿ ಅಂದ್ರೆ ಮಾಡ್ಲಿಲ್ರಿ. ಕಣ್ಣು ಹಿಂಗ್ ತಗೊಂಡ್ ನೋಡ್ಬಿಟ್ಟು ಗಟ್ಟು ಹೋದ್ರಿ. ನಿಮ್ ಕಾಲ್ ಬೀಳ್ತೇನೆ ಇಂಜೆಕ್ಷನ್ ಮಾಡಂದ್ರ ಮಾಡ್ಲಿಲ್ರಿ ಸರ. ನಮ್ಮ ಮಗ ಉಳಿತಿದ್ನೇನ್ರಿ ಇಂಜೆಕ್ಷನ್ ಮಾಡಿದ್ರ ಸರ.
ಅಣ್ಣ, ನಿಮ್ ನಿಮ್ ಜೊತೆಗೆ ಯಾವಾಗ ನಿನ್ನೆ ಲಾಸ್ಟ್ ನಿಮ್ಮ ಮಗ ಮಾತಾಡಿದ್ದು? ನೈಟ್ ಎಲ್ಲ ಊಟ ಮಾಡಿದ್ನಲ್ಲ
ಸರ ಹೊಲ್ದಾಗಿದ್ದ ಬಂದ್ರಿ, ಬಂದು ಊಟ ಮಾಡಿದ, ಊಟ ಮಾಡಿತ್ತ ಹೊರಗೆ ಬಂದ್ರಿ ಸರ. ಬಿಡು ಹಂಗಾರೆ ಎಲ್ಲಾರು ಮಕ್ಕಂತನಂತ ನಾವು ಮಾಡಿದೆ. ಒಟ್ಟು ಅದೇ ನಿದ್ದೆತ್ ನನಗೆ. ಇವ್ರು ಲಬ್ ಲಬ್ ಹೋಗ್ಯಂತ ತೊಗೊಂಡಾಗ ನನ್ನ ಮಗನ ದವಾಖಾನಿಗೆ ತೊಗೊಂಡು ಹೋದ್ರು. ಎರಡು ಮಂದಿ ಅಲ್ಲೇ ಖಾಲಿ ಆಗಿ ಅಲ್ಲೇ ಬಿದ್ದಿದ್ರು. ಯಪ್ಪ ಸುಟ್ಕೊಂಡು ಎಲ್ಲ ಕೈ
ಅಣ್ಣ? ನಿಮ್ ನಿಮಗೂ ಈಗ ವಯಸ್ಸಾಗೈತಿ, ಮಗ ಕುಟುಂಬಕ್ಕೆ ಆಧಾರ ಇದ್ದ, ಈಗ ಇನ್ನೂ ಓದ್ತಿದ್ನೋ ಅಥವಾ ಏನು?
ಇದ್ರಿಪ್ಪ. ಓದೋದು ಬಿಟ್ರಿಪ್ಪ, ಓದೋದು ಬಿಟ್ಟ ಕೆಲ್ಸಕ್ಕೆ ಹೋಗ್ಕದ್ದಿಲ್ಲ ರೋಡ್ ಕೆಲ್ಸಕ್ಕೆ.
ಹ್ಮ್
ನನ್ನ ಮಗ ದುಡಿಬೇಕು, ನಮ್ದೆಲ್ಲ ಇದು ಚಂದ ಬಳೆ ಇರ್ತದ.
ಸ್ವಂತ ಸ್ವಂತ ಮಗನೇ ಇಲ್ಲ ಅಂತ ಹೇಳಿದಾಗ ಒಂದು ಕುಟುಂಬ ಯಾವ ರೀತಿ ಈಗ ಯಶ್ ಬಂದಂತ ಸಂದರ್ಭದಲ್ಲಿ ಇರ್ಬೋದು, ಸರ್ಕಾರಕ್ಕೆ ಆ ಗ್ರಾಮ ಇಲ್ಲಿ ಗ್ರಾಮದ ಮುಖಂಡರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ ನಾನು. ಅವ್ರು ಏನ್ ಹೇಳ್ತಾರೆ?
ಗ್ರಾಮಸ್ಥರ ಪರವಾಗಿ ಹೇಳೋದಂದ್ರೆ ಏನು ಸರ, ವರ್ಷ ವರ್ಷನೂ ಮಾಡ್ಕೊಂತ ಬಂದಾರೆ ಅವ್ರು.
ಹ್ಮ್
ಆದ್ರೆ ಪ್ರತಿ ವರ್ಷನೂ ಅದ್ದೂರಿಯಾಗ ಮಾಡ್ಕೊಂತ ಬಂದಾರ ಸರ. ಈ ವರ್ಷನೂ ಅದ್ದೂರಿಯಾಗ ಮಾಡ್ಕೊಂತ ಬಂದಾರ ಸರ್.
ಹ್ಮ್
ಈ ವರ್ಷ ಇಂಥ ದುರ ದುರ್ಘಟನೆ ನಡೆದೈತೆ ಸರ. ಇದಕ್ಕೆ ಅವರು ಪರಿಹಾರ ಕೊಡೋದು ಅವ್ರಿಗೆ ಬಿಟ್ಟಿದ್ರಿ.
ಹ್ಮ್
ಆದ್ರೆ ಅವರು ಮಾನವೀಯತೆಯಿಂದ ನಾವು ಅವ್ರನ್ನ ಗೌರವಿಸಂತ ಬಂದಿದ್ದೀವಿ ರೀ.
ಹ್ಮ್
ಈ ಪರಿಸ್ಥಿತಿ ಬಡವ್ರಿಗೆ ದುಡ್ಕೊಂಡ್ ತಿನ್ನೋರಿ ಅವರು. ಅವ್ರು ದುಡಿದು ಹೊರ್ತು ನೆರವೇ ಇಲ್ಲ ಸರ.
ಹ್ಮ್ ಹ್ಮ್
ಈಗ ಈ ರೀತಿ ಒಳ್ಳೆ ದುರ್ಘಟನೆ ನಡೆದೈತ್ರಿ.
ಕುಟುಂಬಸ್ಥರ ದುಃಖ ಹೇಳ್ತಿರೋದು ಯಾಕಂದ್ರೆ ಸ್ವಂತ ಮಗನ ಕಳ್ಕೊಂಡಿರುವಂತದ್ದು. ಯಶ್ ಬರುವಂತಹ ಸಾಧ್ಯತೆಗಳು ಇದೆ. ಬಂದಂತಹ ಸಂದರ್ಭದಲ್ಲಿ ಏನ್ ಹೇಳ್ತಾರೆ, ಮತ್ತೇನಾದ್ರೂ ಕುಟುಂಬಕ್ಕೆ ನೆರವು ಕೊಡ್ತಾರ, ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್ ಕುಮಾರ್, Asianet Suvarna News, Gadag.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.